ಒಂದು ಹತ್ತು ಎರಡು ಸಾವಿರದಂದು BSNL ಅಸ್ತಿತ್ವಕ್ಕೆ ಬಂದಿದ್ದು, BSNL ತನ್ನ ಇಪ್ಪತ್ತೈದನೇ ವರ್ಷದ ರಜತ ಸಂಭ್ರಮಾಚರಣೆಯನ್ನು ಆಚರಿಸುತ್ತಿದ್ದು, ಇಪ್ಪತ್ತೈದು ವರ್ಷ ತುಂಬಿದ ಈ ಸಂದರ್ಭದಲ್ಲಿ ಮಾನ್ಯ ಪ್ರಧಾನಮಂತ್ರಿಯವರು ಭಾರತ ದೇಶದ ಕಟ್ಟಕಡೆಯ ಹಳ್ಳಿಗಳಲ್ಲಿ BSNL ನಿಂದ ನಿರ್ಮಿಸಲಾದ ಒಂದು ಲಕ್ಷಕ್ಕೂ ಅಧಿಕ ಸ್ವದೇಶಿ ಫೋರ್ ಜಿ ಟವರ್ಗಳನ್ನು ಉದ್ಘಾಟಿಸಿದ್ದಾರೆ. BSNL ನ ಈ ರಜತ ಮಹೋತ್ಸವದ ಪ್ರಯುಕ್ತ ಚಿಕ್ಕಮಗಳೂರು ನಗರದ ಗಾಂಧಿನಗರದ ಉದ್ಯಾನವನದಲ್ಲಿ ರೋಟರಿ ಮತ್ತು ಒನ್ ಅರ್ತ್ ಅವರ ಸಹಯೋಗದೊಂದಿಗೆ ಇಪ್ಪತ್ತೈದು ಗಿಡಗಳನ್ನು ನೆಡಲಾಯಿತು. BSNL ನ ಇಪ್ಪತ್ತೈದು ನೌಕರರಿಂದ ಸರ್ಕಾರಿ ಆಸ್ಪತ್ರೆಯಲ್ಲಿ ರಕ್ತದಾನ ಮಾಡಲಾಯಿತು. ಇಪ್ಪತ್ತೈದು ಸ್ಥಳಗಳಲ್ಲಿ ಗ್ರಾಹಕರಿಗೆ ಉಚಿತ ಸಿಮ್ ಕಾರ್ಡ್ ಅನ್ನು ವಿತರಿಸಲಾಯಿತು. ಇಪ್ಪತ್ನಾಲ್ಕು ಹೊಸ ಫೋರ್ ಜಿ ಟವರ್ ಅನ್ನು ಗ್ರಾಹಕರಿಗೆ ಸಮರ್ಪಿಸಲಾಯಿತು. ಬೈಗೂರಿನಲ್ಲಿ ಸ್ಥಾಪಿಸಲಾದ ಫೋರ್ ಜಿ ಟವರ್ ಅನ್ನು ಸದ್ಯದಲ್ಲೇ ಕಾರ್ಯಾರಂಭ ಮಾಡಲಿದೆ.
Slowly. Slowly you can press, eh? Slowly.
ತಿಂಡಿ ಉಂಟಾ? ತಿಂಡಿ ಇಲ್ಲ. ನೀರು ಬೇಕು, ನೀರು ಹಾಕ್ಬೇಕು.
ಮಣ್ಣು ಮಣ್ಣು ಹಣ.
ಮಣ್ಣಾಕಿ ಈಗ ರಜನಿಕಾಂತ್.
ಚಿಕ್ಕಮಗಳೂರಿನ BSNL ನ ಕಚೇರಿಯಲ್ಲಿ ಬೆಳ್ಳಿ ಹಬ್ಬದ ಸಮಾರಂಭವನ್ನು BSNL ನ ದಿನಗೂಲಿ ನೌಕರರು ಮತ್ತು ಮಕ್ಕಳು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದ BSNL ನ ನೌಕರರಿಗೆ ಡಿಜಿಎಂ ಬಾಲಾಜಿ ಎಸ್ ಅವರು ಪ್ರಶಸ್ತಿ ಪತ್ರವನ್ನು ಪ್ರದಾನ ಮಾಡಿದರು.
ಧರ್ಮೇಶ್, ಆನಂದ್, ಹಾಕಿ ಕೈ ಹಾಕಿ ನೀವೆಲ್ಲ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. B S N L, B S N L, B S N L, B S N L.
ಸಭೆಯಲ್ಲಿ ಮಾತನಾಡಿದ ಡಿಜಿಎಂ ಅವರು, ಎಲ್ಲ ನೌಕರರು ತಮ್ಮ ಕಾರ್ಯವನ್ನ ಗ್ರಾಹಕ ಸ್ನೇಹಿಯಾಗಿ ಮಾಡುವುದರ ಮೂಲಕ BSNL ನ ಸೇವೆಯನ್ನ ಉತ್ತಮವಾಗಿಸುವಂತೆ ಕರೆ ನೀಡಿದರು.
Today B S N L is uh, celebrating uh, twenty-fifth Silver Jubilee function. So on behalf of uh, B S N L, I wish all B S N L customer happy Silver Jubilee Day. Then uh, as a corporate social responsibility, B S N L took initiative today to form this uh, tree plantation. So on uh, behalf of Silver Jubilee, twenty-five trees we planted, and uh, we have chosen today our uh, Gandhinagar Park, and with the help of uh, our municipal corporation.
ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು ಹಾಗೂ ಬಿ ಎಸ್ ಎನ್ ಎಲ್ನ ಡೇ ಶುಭಾಶಯಗಳು. ನಾವು ಬಿ ಎಸ್ ಎನ್ ಎಲ್ ಏನು ಫಾರ್ಮ್ ಆಗಿ ಇಪ್ಪತ್ತೈದು ವರ್ಷ ಆಗಿದೆ. ಈ ವರ್ಷ ಬೆಳ್ಳಿ ಹಬ್ಬ ಮಾಡ್ತಾ ಇದ್ದೀವಿ. ಇದು ಅತ್ಯಂತ ಸುಂದರ ಸಂತೋಷದ ದಿನ ಅಂತ ನಾನು ಭಾವಿಸ್ತೇನೆ. ಕಾರಣ, ನಮ್ಮ ಭಾರತದಾದ್ಯಂತ ಏನು ಸ್ಯಾಚುರೇಷನ್ ಪ್ರಾಜೆಕ್ಟಿನ ಒಂದು ಲಕ್ಷಕ್ಕೂ ಹೆಚ್ಚು ಟವರನ್ನು ಇಪ್ಪತ್ತೇಳನೇ ತಾರೀಕು ಮಾನ್ಯ ಪ್ರಧಾನಿಯವರು ದೇಶದ ಜನತೆಗಾಗಿ ಸಮರ್ಪಿಸಿದರು. ಅದೇ ರೀತಿ ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕೂಡ ಇಪ್ಪತ್ತೈದನೇ ವರ್ಷದಕ್ಕೋಸ್ಕರ ನಾವು ಇಪ್ಪತ್ತೈದು ಟವರನ್ನು ಆಲ್ರೆಡಿ ಇಪ್ಪತ್ನಾಲ್ಕು ಕಮಿಷನ್ ಆಗಿದೆ, ಒಂದು ಈ ವಾರದಲ್ಲಿ ಕಮಿಷನ್ ಆಗುತ್ತೆ. ಇದರ ಜೊತೆಗೆ ಸರ್ ಹೇಳ್ದಂಗೆ ನಮಗೆ ಸೋಷಿಯಲ್ ಆಬ್ಲಿಗೇಷನ್ನು ಇದೆ. ಅದರ ದೃಷ್ಟಿಯಿಂದ ನಾವು ಇವತ್ತು ಏನು ಈ ಗಾಂಧಿನಗರ ಪಾರ್ಕ್ ಇದೆಯೋ ಇದರಲ್ಲಿ ಇಪ್ಪತ್ತೈದು ಗಿಡ ನೆಡುತ್ತಿದ್ದೀವಿ. ಬರೀ ಗಿಡ ನೆಟ್ಟು ಹೋಗೋ ಉದ್ದೇಶ ಅಲ್ಲ, ಇದನ್ನು ನಾವು ಉತ್ತಮವಾಗಿ ಬೆಳೆಸುವ ಒಂದು ನಿಟ್ಟಲ್ಲೂ ನಾವು ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದೀವಿ. ಇದಕ್ಕೆ ನಮಗೆ ಅತ್ಯಂತ ಸಹಕಾರಿಯಾಗಿದ್ದು ಒಂದು ಮುನ್ಸಿಪಲ್ ಕಮಿಷನರ್ ಮತ್ತು ರೋಟ್ರಿ ಮತ್ತು ಒನ್ ಅರ್ತ್ ಈ ಸಂಸ್ಥೆಗಳು ನಮ್ಮ ಜೊತೆಗೆ ಇವತ್ತು ಪೂರ್ಣ ಸಹಕಾರ ನೀಡಿದೆ.
ಸಭೆಯಲ್ಲಿ ಬಿಎಸ್ಎನ್ಎಲ್ನ ಎಲ್ಲ ಅಧಿಕಾರಿಗಳು ಮತ್ತು ನೌಕರರು ಮತ್ತು ದಿನಗೂಲಿ ನೌಕರರು ಭಾಗವಹಿಸಿದ್ದರು.